2 ಗಂಟೆಗಳ ಕಾಲ ಅವರು ಕಾರ್ಯಕ್ರಮ ಮಾಡ್ತಾರೆ. ಮೊದಲು ನದಿಗೆ ಮಂತ್ರೋಕ್ತವಾಗಿ ಅವರು ಪೂಜೆ ಮಾಡ್ತಾರೆ, ಮಾಡಿ ಆರತಿ ಕಾರ್ಯಕ್ರಮವನ್ನ 1.5 ಗಂಟೆವರೆಗೆ ಮಾಡ್ತಾರೆ. ಅದಾದ್ಮೇಲೆ ಕಲಾ ತಂಡಗಳಿಂದ ನಾವು ನದಿ ಬಗ್ಗೆನೇ ಕಲಾ ಕಾರ್ಯಕ್ರಮಗಳನ್ನ ಮಾಡಿ 11:30ರಿಂದ 12:30ವರೆಗೆ ಅಜ್ಜಾರ್ ಪ್ರತಿ ವರ್ಷನೂ ಜನ್ಮಾಷ್ಟಮಿ ಕಾರ್ಯಕ್ರಮ ಮಾಡ್ಕೊತ ಬಂದಾರ. ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಮಾಡೋಣ. 7 ಗಂಟೆಗಿಂತ ಮೊದಲು ನೀವೆಲ್ಲರೂ ಒಪ್ಕೊಂಡ್ರೆ ಇದೇ ವೇದಿಕೆ ಮೇಲೆ ನಮ್ಮ ಪತ್ರಿಕೆ ಎಲ್ಲ ಹಿರಿಯರು ಬರಕ್ ಒಪ್ಕೊಂಡಾರ. ಕೇವಲ ರಾಜಕಾರಣಿಗಳಿಂದ, ನಾಗರಿಕರಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗೋದಿಲ್ಲ. ನಾವು ಪತ್ರಕರ್ತರದ್ದು ಜವಾಬ್ದಾರಿ ಅದ, ಸಾಹಿತಿಗಳ ಜವಾಬ್ದಾರಿ ಅದ, ಈ ನಾಡಿನ ಜಗದ್ಗುರು ಸ್ವಾಮೀಜಿ ಅವ್ರದ್ದು ಜವಾಬ್ದಾರಿ ಐತಿ. ನಾವು ಬರ್ತೀವಿ ಅನ್ನುವಂತ ಮಾತು ಹೇಳ್ಯಾರ. ನೀವು 5ರಿಂದ 7ರ ಮಟ್ಟ ವಿಚಾರಗೋಷ್ಠಿಯನ್ನ ಮಾಡ್ಬೋದು. ಈ ಕೃಷ್ಣಾ ನದಿ ದಂಡೆ ಮೇಲೆ ನೀರಾವರಿ ಯೋಜನೆಗಳ ಬಗ್ಗೆ ಇರ್ಬೋದು, ಅಥವಾ ಇಲ್ಲಿ ಸೌಳ್ ಜೋಳ ಬಗ್ಗೆ ಇರ್ಬೋದು, ಅಥವಾ ಕೃಷ್ಣಾ ನದಿಯ ಸಾಂಸ್ಕೃತಿಕ ಹಿನ್ನೆಲೆ ಬಗ್ಗೆ ಇರ್ಬೋದು, ಧಾರ್ಮಿಕ ಹಿನ್ನೆಲೆ ಬಗ್ಗೆ ಇರ್ಬೋದು, ಹೆಸರಾಂತ ಸಾಹಿತಿಗಳನ್ನ ಕರೆಸಿ ಅವ್ರ ಕಡೆಯಿಂದ ಮಾತಾಡಿಸುವಂತದ್ದಿರ್ಬೋದು. ಈ ನಾಡಿನ ಎಲ್ಲ ಋಷಿಮುನಿಗಳಂದ್ರೆ ಸ್ವಾಮೀಜಿ ಅವರನ್ನ ಕೂಡಿಸಿ ಅವ್ರ ಕಡೆಯಿಂದ ಮಾತಾಡ್ಸುವಂತದ್ದಿರ್ಬೋದು. ಒಂದೆರಡು ತಾಸು ಸ್ವಾಮೀಜಿಗಳನ್ನ ಕರೆದ್ರೆ ಎಲ್ಲರೂ ಬರ್ತಾರೆ. ಅಜ್ಜಾರ್ ಕರೆದ್ರೆ ಎಲ್ಲ ಹಿರಿಯ ಸ್ವಾಮೀಜಿಗಳನ್ನ ಕರೆದು ಅವ್ರ ಕೈಲೇ ಮಾತಾಡ್ಸುವಂತ, ಅಥವಾ ಸಾಹಿತಿಗಳ ಕರೆದು ಅವ್ರ ಕೈಲೇ ಮಾತಾಡ್ಸಿ ಒಂದ್ ತಾಸು ಚಿಂತನ ಮಂಥನ ಕಾರ್ಯಕ್ರಮ ಮಾಡಿ ಆಮೇಲೆ ನಾವು ನದಿ ಪೂಜೆಗೆ ಹೋಗುವಂತದ್ದನ್ನು ಮಾಡ್ಬೋದು. ಈ ಒಟ್ಟರು ಹಿರಿಯರು ಹೆಂಗೆ ಹೇಳ್ತಾರ ಆ ತರ ಕಾರ್ಯಕ್ರಮವನ್ನು ಮಾಡ್ಕೊಂಡು ತಾವೆಲ್ಲರೂ ಇದಕ್ಕೆ ಭಾಗವಹಿಸ್ಬೇಕು. ಹೆಂಗ ಆಲ್ಮಟ್ಟಿ ಡ್ಯಾಮಿಗೆ ಲೈಟಿಂಗ್ ಮಾಡಿ ಡೆಕೋರೇಷನ್ ಮಾಡ್ಯಾರ, ನಾವು ಹಿಪ್ಪರಗಿ ಬ್ಯಾರೇಜ್ ಲೈಟಿಂಗ್ ಮಾಡಿ ನದಿ ದಂಡಿ ಮೇಲೆ ನಾವೇನ್ ಗಂಗಾ ನದಿಗೆ ಹೇಳ್ ಮಾಡಿಸಿದಂಗ ಅದ.
ಆಗಸ್ಟ್ 26ರಂದು ಹಿಪ್ಪರಗಿ ಬ್ಯಾರೇಜ್ ಬಳಿ ನದಿಗೆ ಆರತಿ, ಬಾಗಿನ ಅರ್ಪಿಸಲಾಗುತ್ತೆ. ಜೊತೆಗೆ ಕೃಷ್ಣೆಯ ಸಾಂಸ್ಕೃತಿಕ ವೈಭವ, ಸಾಂಸ್ಕೃತಿಕ ಕಾರ್ಯಕ್ರಮ, ನೀರಾವರಿ ಯೋಜನೆಗಳ ಬಗ್ಗೆ ಚಿಂತನಾ ಮಂಥನಗಳು ನಡೆಯಲಿವೆ. ನಿರಾಣಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಸಾಮಾಜಿಕ, ಧಾರ್ಮಿಕ, ಆರೋಗ್ಯ, ಕೃಷಿ ಕಾರ್ಯಕ್ರಮಗಳನ್ನ ನಿರಾಣಿ ಸಂಸ್ಥೆ ಆಯೋಜಿಸಿದೆ. ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.